ಎಲ್ರಿಗೂ ನಮಸ್ಕಾರ ಬಂದಿರುವಂತಹ ಎಲ್ಲ ಮಾಧ್ಯಮ ಮಿತ್ರರಿಗೆ ಪ್ರಿಂಟ್ ಮೀಡಿಯಾ ಡಿಜಿಟಲ್ ಮೀಡಿಯಾ ಆ್ಯಂಡ್ ಸೋಷಿಯಲ್ ಮೀಡಿಯಾ ಪ್ರಮೋಟರ್ಸ್ ಎಲ್ಲರಿಗೂ ನನ್ನ ನಮಸ್ಕಾರ ಆಕ್ಚುಲಿ ಆ್ಯಕ್ಟಿಂಗ್ ಬಿಟ್ಟು ಆ್ಯಂಕರಿಂಗ್ ಮಾಡಬೇಕೇನೋ ಅಲ್ಲಾರೋ ದೊಡ್ಡ ಕಾರಲ್ಲಿ ಬರ್ತಾರೆ ಇಲ್ಲಿ ನೋಡಿದ್ರೆ ನೀವು ದೊಡ್ಡ ದೊಡ್ಡ ಪರ್ಚಮ್ ಹಾಕೋತೀರಾ ಅಂತ ಹೇಳ್ತಾ ಇದ್ದಾರೆ ಸೊ ಎಸ್ ಥ್ಯಾಂಕ್ಸ್ ಹೇಳೋದನ್ನ ತುಂಬ ಕಮ್ಮಿ ಹೇಳ್ತೀನಿ ಯಾಕಂದರೆ ಸಕ್ಸಸ್ ಮೀಟ್ ಆಗುತ್ತೆ ಅನ್ನುವ ಭರವಸೆಯಲ್ಲಿದ್ದೀನಿ ಸೊ ಹಾಗಾಗಿ ಸಕ್ಸಸ್ ಮೀಟ್ ಅಲ್ಲಿ ಎಲ್ರಿಗೂ ಥ್ಯಾಂಕ್ಸ್ ಹೇಳ್ತೀನಿ ಮೊದಲನೇದಾಗಿ ಇಲ್ಲಿ ಬಂದಂತ ಅತಿಥಿಗಳು ಶ್ರೀ ಸರ್ ಆಗಿರ್ಬೋದು ಪ್ರೇಮ್ ಸರ್ ಆಗಿರ್ಬೋದು ಅಂಡ್ ಮೆಗನಾ ಗಾನ್ಕರ್ ಮೇಡಮ್ ಆಗಿರ್ಬೋದು ಸರ್ ಹೇಳ್ತಿದ್ರು ರಂಗಿತರಂಗ ಟ್ರೈಲರ್ನ ರಿಲೀಸ್ ಮಾಡಿದ್ರು ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಟ್ರೈಲರ್ನ ರಿಲೀಸ್ ಮಾಡಿದ್ರು ಅಂತ ನನ್ನ ಮೊದಲನೇ ಸಿನಿಮಾ ದಿಯಾ ಟ್ರೈಲರ್ನ ಕೂಡ ಅವರೇ ರಿಲೀಸ್ ಮಾಡಿದ್ದು ಸೊ ಮೂರು ಬ್ಲಾಕ್ ಬಸ್ಟರ್ ಸಿನಿಮಾಗಳು ಆಗಲಿ ಅಂತ ನಾನು ಆಶಿಸ್ತೀನಿ ಎರಡಾಗಿವೆ ಮೂರನೇದು ಆಗಲಿ ಅಂತ ಆಶಿಸ್ತೀನಿ ಆ್ಯಂಡ್ ಪ್ರೇಮ್ ಶರ್ ಥ್ಯಾಂಕ್ ಯು ಸೋ ಮಚ್ ಸರ್ ಕರೆದಾಗೆಲ್ಲ ತುಂಬ ಫೋನ್ ಎತ್ತಿ ರೆಸ್ಪಾಂಡ್ ಮಾಡುವಂಥ ವ್ಯಕ್ತಿ ಯಾವುದೇ ಸಮಯದಲ್ಲಿ ಫೋನ್ ಮಾಡಿದ್ರು ಬರ್ತೀನಿ ಬರಲ್ಲ ಆಗುತ್ತೆ ಆಗಲ್ಲ ಅಂತ ತುಂಬ ಆರಾಮಾಗಿ ಹೇಳುವಂತ ಒಂದು ಮನಸ್ಥಿತಿ ಇರುವಂಥ ನಟರು ಅಂಡ್ ತುಂಬ ಸಪೋರ್ಟ್ ಮಾಡುವಂಥ ನಟರು ಸೊ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಪ್ರೇಮ್ ಶರ್ ಥ್ಯಾಂಕ್ ಯು ಮೇಘ ನಮ್ ಫಾರ್ ಕಮ್ಮಿಂಗ್ ಅಂಡ್ ಎಸ್ ನಾವ್ ಹೇಳೋದೇನಿಲ್ಲ ನೀವು ಹೇಳಬೇಕು ಸೊ ಟ್ರೈಲರ್ ನೋಡಿದ್ದೀರಾ ನಿಮಗೆಲ್ಲ ಅನ್ನಿಸ್ತು ಥ್ಯಾಂಕ್ ಯು ಸೊ ಏನೋ ಸ್ವಲ್ಪ ಇಲ್ಲಿ ಚಪ್ಪಾಳೆ ಕಮ್ಮಿ ಕೇಳಿಸುತ್ತೆ ಇಷ್ಟ ಆಗಿಲ್ವಾ ಟ್ರೈಲರು ಇಷ್ಟ ಆಯ್ತಾ ಟ್ರೈಲರು ಎಸ್ ಯಾಕೆ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿನ ನೋಡಬೇಕು ಅಂತ ಸಾಕಷ್ಟು ಪ್ರಶ್ನೆಗಳು ಕೇಳ್ತಾ ಯಾಕಂದ್ರೆ ನಮ್ಮ ಜೊತೆ ಏಳು ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ ಆರು ಸಿನಿಮಾ ನಮ್ದು ಏಳ ಏಳನೇದು ಸೊ ಏಳು ಸಿನಿಮಾ ರಿಲೀಸ್ ಆಗ್ತಾ ಇದೆ ಅದರಲ್ಲಿ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿನೇ ಯಾಕೆ ನೋಡ್ಬೇಕು ಆ ಸಾಕಷ್ಟು ಕಾರಣಗಳಿವೆ ಮೊದಲನೇದು ಉಷಾಮ ಹೇಳಿದಾಗೆ ಸುಮಾರು ಒಂದು ಐವತ್ತೈದರಿಂದ ಅರವತ್ತು ದಿನಗಳಷ್ಟು ಕೆಲಸ ಮಾಡಿದೀವಿ ಅದರಲ್ಲಿ ಮೂವತ್ತೈದು ನಲವತ್ತು ದಿನಗಳಷ್ಟು ಸೆಟ್ಟೊಳಗೆ ಕೆಲಸ ಮಾಡಿದೀವಿ ಹಗಲು ರಾತ್ರಿ ಕೆಲಸ ಮಾಡಿದೀವಿ ಆ್ಯಂಡ್ ಅದರಲ್ಲಿ ಏಳು ವರ್ಷದ ಮಗುವಿಂದ ಎಪ್ಪತ್ತು ವರ್ಷದವ್ರ ತನಕ ಇದ್ರು ಆ್ಯಂಡ್ ಎಲ್ಲರೂ ನಿತ್ಯಗಿಟ್ಟು ಕೆಲಸ ಮಾಡ್ತಾ ಇದ್ರು ಸಿನಿಮಾಗೋಸ್ಕರ ಸಿನಿಮಾದ ಸ್ಕ್ರಿಪ್ಟ್ಗೋಸ್ಕರ ಅದಕ್ಕಾಗಿ ನೋಡಬೇಕು ಆ್ಯಂಡ್ ಎರಡನೇದು ನಿರ್ದೇಶಕರ ಬಗ್ಗೆ ಹೇಳಬೇಕು ಒಂದು ವಿ ಎಫ್ ಎಕ್ಸ್ ಕಂಪನಿ ಪಿನಾಕ ಅನ್ನುವ ಸ್ಟುಡಿಯೋಸ್ ಆ ದೊಡ್ಡ ಕಂಪನಿನ ನಡೆಸ್ಕೊಂಡು ಹೋಗ್ತಿರುವಂತ ಮನುಷ್ಯ ಡೈರೆಕ್ಟರ್ ಆಗಬೇಕು ಅಂತ ಸುಮಾರು ವರ್ಷಗಳಿಂದ ಕನಸು ಕಟ್ಟಿ ಕನಸು ಕಟ್ಟಿ ಆ ದಿನ ಬಂದಾಗ ಆ ಕೆಲಸ ನಡೀತಿರುವಾಗ ಹೆಂಡತಿ ಪ್ರೆಗ್ನೆಂಟ್ ಆಗಿ ಅಲ್ಲಿ ಇದ್ದಾಗ್ಲೂ ಕೂಡ ಆಯಪ್ಪ ಕೆಲಸ ಮಾಡ್ತಿರೋದನ್ನ ನಾನು ನೋಡಿದ್ದೀನಿ ಸೊ ಅಷ್ಟ್ ಅಂಥ ಪ್ಯಾಷನೆಟ್ ಇರುವಂಥ ಡೈರೆಕ್ಟರು ಇಂಡಸ್ಟ್ರಿಗೆ ಬೇಕು ಅವ್ರು ಉಳಿದ್ರೆ ಇನ್ನಷ್ಟು ಸಿನಿಮಾಗಳು ಬರುತ್ತೆ ಇದೇ ಥರದ್ದು ಪಾತ್ ಬ್ರೇಕಿಂಗ್ ಸಿನಿಮಾಗಳು ಬರುತ್ತೆ ಸೊ ಅಂತ ನಿರ್ದೇಶಕರ ಅಗತ್ಯ ನಮಗಿದೆ ಸೊ ಹಾಗಾಗಿ ಈ ಸಿನಿಮಾ ಗೆಲ್ಲಬೇಕು ನೋಡಬೇಕು ನೀವೆಲ್ಲರೂ ಆ್ಯಂಡ್ ಮೂರನೇದು ಇಡೀ ಇಂಡಸ್ಟ್ರಿ ಕನ್ನಡ ಇಂಡಸ್ಟ್ರಿ ಯಾವ ಸಿನಿಮಾಗಳು ಆಗ್ತಾ ಇಲ್ಲ ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ ಸಿನಿಮಾ ಮಾಡಬೇಕೋ ಬೇಡವೋ ಅನ್ನುವ ಸಂದರ್ಭದಲ್ಲಿ ಇಂತಹ ಒಂದು ಪ್ರಾಜೆಕ್ಟ್ಗೆ ಬಂಡವಾಳವನ್ನು ಹೂಡಿದಂಥ ನಿರ್ಮಾಪಕರು ಅವರಿಗೋಸ್ಕರ ಯಾಕಂದರೆ ರಂಗ ಅವನೇ ಶ್ರೀಮಣ್ಣಾರಾಯಣ ಪ್ರತಿ ಸಿನಿಮಾಗಳು ಬೇರೆ ಬೇರೆ ಆ್ಯಂಡ್ ಯಾರು ರಿಸ್ಕ್ ತಗೊಳ್ಳೋಕೆ ರೆಡಿ ಇಲ್ದಿರೋ ಟೈಮಲ್ಲಿ ಮುಂದೆ ಬಂದು ಸಿನಿಮಾ ಮಾಡ್ತೀನಿ ಅಂತ ಹೇಳ್ತಾರಲ್ಲ ಅಂಥ ನಿರ್ಮಾಪಕರು ನಮ್ಮ ಇಂಡಸ್ಟ್ರಿಗೆ ಬೇಕು ಈ ಸಿನಿಮಾಗೆ ಇದ್ರೆ ನಂತರ ಸಾಕಷ್ಟು ಯುವ ಕಲಾವಿದರಿಗೆ ಇನ್ನೊಂದಿಷ್ಟು ಟೆಕ್ನಿಷಿಯನ್ಸ್ಗೆ ಕೆಲಸ ಸಿಗುತ್ತೆ ಅವ್ರ ಸಿನಿಮಾ ಮಾಡ್ತಾ ಹೋಗ್ತಾರೆ ಮೋಸ್ಟ್ಲಿ ನಮ್ ಕೆಲಸ ಸಿಗುತ್ತೆ ನಾವೆಲ್ಲರೂ ಮತ್ತೆ ಮತ್ತೆ ಸಿಗ್ಬೋದು ಸೊ ಇಂಥ ನಿರ್ಮಾಪಕರು ಉಳಿಬೇಕು ಅಂದ್ರೆ ಈ ಸಿನಿಮಾ ನೀವೆಲ್ಲರೂ ನೋಡ್ಲೇಬೇಕು ಅಂಡ್ ಲಾಸ್ಟ್ ಬಟ್ ನಾಟ್ ಲೀಸ್ಟ್ ನಾನು ಕೊಟ್ಟ ಹಾಗೆ ಪ್ರತಿ ಸತಿ ನಿಮ್ಮ ಮುಂದೆ ಬಂದಾಗ ಮೀಡಿಯಾದವ್ರ ಮುಂದೆ ಬಂದಾಗ ನಾನು ಹೇಳ್ತಾ ಇರ್ತೀನಿ ಬೇರೆ ಬೇರೆ ಸಿನಿಮಾ ಜೊತೆಗೆ ಬೇರೆ ಬೇರೆ ಪಾತ್ರಗಳ ಜೊತೆಗೆ ನಿಮಗೆ ಬರ್ತೀನಿ ಅಂತ ಸೊ ನಾನು ಕೊಟ್ಟ ಹಾಗೆ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಅಂದರೆ ನನ್ನ ಹಿಂದಿನ ಸಿನಿಮಾ ಒಂದೂವರೆ ವರ್ಷ ಹಿಂದೆ ಬ್ಲಿಂಕ್ ರಿಲೀಸ್ ಆಗಿತ್ತು ಬ್ಲಿಂಕ್ ಒಂದು ಸೈನ್ಸ್ ಫಿಕ್ಷನ್ ಸಿನಿಮಾ ಆಗಿತ್ತು ಅಂಡ್ ಇದು ತೀರಾ ಆಪೋಸಿಟ್ ಒಂದು ಹ್ಯೂಮರ್ ಸಿನಿಮಾ ಔಟ್ ಅಂಡ್ ಔಟ್ ಹ್ಯೂಮರ್ ಸಿನಿಮಾ ನಾನು ಹಿಂದೆಂದು ಮಾಡದಿರುವಂಥ ಪಾತ್ರವನ್ನು ತಗೊಂಡು ನಿಮ್ಮ ಮುಂದೆ ಬರ್ತಾ ಇದ್ದೀನಿ ಸೊ ನನ್ನ ಮಾತನ್ನು ನಾನು ಉಳಿಸ್ಕೊಂಡಿದ್ದೀನಿ ಇಲ್ಲಿ ಸಾಕಷ್ಟು ಜನ ಪ್ರೇಕ್ಷಕರು ದಿಯಾ ಸಿನಿಮಾ ನೋಡಿದಿರಾ ಕೆ ಟಿ ಎಂ ನೋಡಿದಿರಾ ಒಂದಿಷ್ಟು ಜನ ಬ್ಲಿಂಕ್ ನೋಡಿದಿರಾ ನನಗೆ ಸಾಕಷ್ಟು ಜನ ಮೆಸೇಜ್ ಮಾಡಿದಿರ ಅಂದ್ರೆ ದಿಯಾ ರಿಲೀಸ್ ಆದಾಗ ಓ ಒಳ್ಳೆ ಸಿನಿಮಾ ಕೋವಿಡ್ ಬಂದ್ಬಿಡುತ್ತೆ ಓ ಟಿ ಟಿ ನೋಡೋದು ಥಿಯೇಟರ್ ಅಲ್ಲಿ ನೋಡಕ್ ಆಗ್ಲಿಲ್ಲ ಅಂತಂದ್ರು ಓಕೆ ಕೆ ಟಿ ಎಂ ಬಂದಾಗ ಓ ಒಳ್ಳೆ ಸಿನಿಮಾ ಚೆನ್ನಾಗಿದೆ ನೋಡಿ ಬಹಳ ಇಷ್ಟ ಆಯ್ತು ನಮಗೆ ಆದ್ರೆ ತುಂಬಾ ಥಿಯೇಟರ್ ಗಳಲ್ಲಿ ಇರ್ಲಿಲ್ಲ ಅಂತಂದ್ರು ಅಂಡ್ ಬ್ಲಿಂಗ್ ಸಿನಿಮಾ ಬಂದಾಗ ಎಗೈನ್ ಪ್ರಮೋಷನ್ ಕಮ್ಮಿ ಆಯ್ತು ಅದ್ಭುತವಾದ ಸಿನಿಮಾ ಓ ಟಿ ಟಿಲಿ ಅಮೆಝಾನ್ ಪ್ರೈಮಲ್ಲಿ ಟ್ರೆಂಡಿಂಗ್ ಇತ್ತು ಸುಮಾರು ತಿಂಗಳ ಕಾಲ ಟ್ರೆಂಡಿಂಗ್ ಇತ್ತು ಆ ಸಿನಿಮಾ ಸೊ ನೀವು ಪ್ರತಿ ಸಿನಿಮಾನು ಓ ಟಿ ಟಿ ನೋಡ್ತಾ ಇದ್ರೆ ಪ್ರಾಬಬ್ಲಿ ಮುಂದೆ ನಾನಿಲ್ಲಿ ಸಿನಿಮಾ ಮಾಡೋದೇ ಕಷ್ಟ ಆಗುತ್ತೆ ಯಾಕಂದ್ರೆ ಈ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿದಾಗ ನಮ್ ಹಿಂದಿನ ಸಿನಿಮಾ ಬಾಕ್ಸ್ ಆಫೀಸ್ ಅನ್ನೋದು ಬಹಳ ಬಹಳ ಮುಖ್ಯ ನಿರ್ಮಾಪಕರಿಗೆ ದುಡ್ಡು ಬರಬೇಕು ಆಗಲೇ ನಮ್ ಹೊಸ ಐಡಿಯಾ ಬೇರೆ ತರದ್ ಸಿನಿಮಾ ಅಂದ್ರೆ ಬೇರೆ ತರಹದ ಸಿನಿಮಾ ಬೇಕು ಅಂತ ಎಲ್ಲರೂ ನಿರೀಕ್ಷಿಸ್ತೀವಿ ಆದ್ರೆ ಬೇರೆ ತರದ ಸಿನಿಮಾ ಬಂದಾಗ ಥಿಯೇಟ್ರಿಗೆ ಬರಲಿಲ್ಲ ಅಂತಂದ್ರೆ ಆ ಬೇರೆ ತರದ ಸಿನಿಮಾ ಆಗಲ್ಲ ಯಾಕಂದ್ರೆ ಬೇರೆ ಥರ ಸಿನಿಮಾ ಮಾಡ್ಬೇಕು ಅನ್ಕೊಂಡ್ರೆ ನಮ್ಮೆಲ್ಲರ ಮನಸ್ಥಿತಿ ಬದಲಾಗುತ್ತೆ ಬದಲಾಗಿ ಮೋಸ್ಟ್ಲಿ ನಾವು ಫಾರ್ಮುಲಾ ಹಿಡ್ಕೊಂಡು ಹೋಗ್ಬೇಕೇನೋ ಸಕ್ಸಸ್ ಯಾವ್ದಾಗುತ್ತೋ ಅದೇ ಸಿನಿಮಾ ಮಾಡ್ಬೇಕೇನೋ ಅಂತ ಅನ್ಸೋದಕ್ಕೆ ಶುರು ಆಗುತ್ತೆ ಸೊ ಹಾಗೆ ಅನ್ಸೋದಕ್ಕೆ ನೀವು ಬಿಡೋಲ್ಲ ಅಂತ ನಾನು ಅನ್ಕೊಂಡಿದೀನಿ ಸೊ ಹಾಗಾಗಿ ನೀವೆಲ್ಲರೂ ಗೆ ಬಂದು ಸಿನಿಮಾನ ನೋಡಬೇಕು ಅಂಡ್ ಈ ಸಂದರ್ಭದಲ್ಲಿ ಒಂದು ತುಂಬಾ ಮೊನ್ನೆ ನಡೆದಂಥ ಇತ್ತೀಚೆಗೆ ನಡೆದಂಥ ಘಟನೆ ನಿಮ್ಗೆ ಎಲ್ರಿಗೂ ಗೊತ್ತಿರೋ ವಿಷಯ ಗರ್ಲ್ ಫ್ರೆಂಡ್ ಅದ್ಭುತವಾಗಿ ಪ್ರದರ್ಶನಗೊಳ್ತಾ ಇದೆ ಹೈದರಾಬಾದ್ ಅಲ್ಲಿ ಸೂಪರ್ ಆಗಾಗಿದೆ ಸಿನಿಮಾ ಎಲ್ಲಾ ಕಡೆ ಹೌಸ್ಫುಲ್ ಶೋಸ್ ಹೋಗ್ತಾ ಇದೆ ಬಹಳ ಖುಷಿ ಆಯ್ತು ಒಬ್ಬ ಕಲಾವಿದನಾಗಿ ಬೇಕಾಗಿರುವಂತ ಮನ್ನಣೆ ಏನು ಅಲ್ಲಿ ಸಿಗ್ತಾ ಇದೆ ಒಂದು ಥೇಟರ್ ವಿಸಿಟ್ ಹೋಗಿದ್ದೆ ಸಿಂಗಲ್ ಸ್ಕ್ರೀನು ಒಂದು ಸಾವಿರದಿಂದ ಸಾವಿರದ ನೂರು ಜನ ಇದ್ರು ಥೇಟರ್ ಒಳಗೆ ಹೋಗ್ತಿದ್ದಾಗೆ ಎಲ್ಲರೂ ನನ್ನ ಹೆಸರು ಕಿರ್ಚೋದಕ್ ಶುರು ಮಾಡಿದ್ರು ಬಹಳ ಬಹಳ ಖುಷಿ ಆಯ್ತು ಅಂದ್ರೆ ಹತ್ತು ಹನ್ನೊಂದು ವರ್ಷಗಳು ಈ ಒಂದು ಇದಕ್ಕೋಸ್ಕರನೇ ಕೆಲಸ ಮಾಡ್ತಿದ್ದಿದ್ರು ಸೊ ಬಹಳ ಖುಷಿ ಆಯ್ತು ಆದ್ರೆ ಎಲ್ಲೋ ಒಂದ್ ಕಡೆ ವಾಪಸ್ ಬರುವಾಗ ಮತ್ತೆ ಯೋಚನೆ ಶುರು ಆಯ್ತು ಈ ಕೂಗು ಈ ಪ್ರೀತಿ ಕನ್ನಡ ಸಿನಿಮಾಗು ಸಿಕ್ಕಿದ್ರೆ ಚೆನ್ನಾಗಿರುತ್ತಲ್ವಾ ಅಂತ ಯಾಕಂದ್ರೆ ಎಲ್ಲೋ ಹೋಗಿ ಏನೋ ಮಾಡಿ ಅಲ್ಲಿ ಎಷ್ಟೇ ಪ್ರೀತಿ ಸಿಕ್ಕಿದ್ರೂ ಖುಷಿ ಆಗುತ್ತೆ ಬಟ್ ನಮ್ಮ ಮನೇಲಿ ಸಿಗೋ ಪ್ರೀತಿ ಇದೆಯಲ್ಲ ಅದು ತುಂಬಾ ಸ್ಪೆಷಲ್ ಆ ಪ್ರೀತಿ ಸೊ ಆ ಪ್ರೀತಿಗೋಸ್ಕರ ಕಷ್ಟ ಪಡ್ತಾನೇ ಇದ್ದೀನಿ ಒಂದು ಸಿನಿಮಾ ಶುರುವಾದಾಗಿಂದ ಹಿಡಿದು ಥಿಯೇಟ್ರಿಗೆ ಬರೋವರೆಗೂ ನನ್ನ ಕೈಲಿ ಏನೇನಾಗುತ್ತೋ ಅದನ್ನೆಲ್ಲ ನಾನು ಮಾಡ್ತಾನೆ ಇದ್ದೀನಿ ನಾನು ತುಂಬ ಜನ ನಾನು ಕೆಲಸ ಮಾಡಿರೋರು ಗೊತ್ತು ನಾನು ಒಂದು ಸಿನಿಮಾಗೆ ಪ್ರಮೋಷನ್ಗೆ ಹೇಗೆ ಓಡಾಡ್ತೀನಿ ಅಥವಾ ಒಂದು ಸಿನಿಮಾ ಆಕ್ಟ್ ಮಾಡುವಾಗ ಅದ್ರ ಹೇಗೆ ತೊಡಗಿಸ್ಕೊತೀನಿ ನನ್ನನ್ನು ನಾನು ಅಂತ ಸೊ ಒಂದೇ ಧ್ಯೇಯ ಸಿನಿಮಾ ಜನ್ರಿಗೆ ಮುಟ್ಟಬೇಕು ಸಿನಿಮಾ ಜ ಸಿನಿಮಾ ಜನ್ ಅಕ್ಸೆಪ್ಟ್ ಮಾಡ್ಬೇಕು ಆ ಸಿನಿಮಾಗಳನ್ನ ಅಂಡ್ ಆ ಸಿನಿಮಾಗ್ ಒಂದು ಒಳ್ಳೆ ಮನ್ನಣೆ ಸಿಕ್ಕಿ ಅದ್ರಲ್ಲಿ ಕೆಲಸ ಮಾಡಿದಂಥ ಎಲ್ರಿಗೂ ಒಳ್ಳೇದಾಗ್ಬೇಕು ಅನ್ನೋದು ಒಂದೇ ಉದ್ದೇಶ ಸೊ ಆ ಉದ್ದೇಶದಲ್ಲಿ ಈ ಸಿನಿಮಾವನ್ನ ಮಾಡಿದೀವಿ ಅಂಡ್ ಎಲ್ಲ ಮಾಧ್ಯಮ ಮಿತ್ರರಲ್ಲಿ ನಾನು ಕಳಕಳಿಯಾಗಿ ವಿನಂತಿ ಮಾಡೋದು ಏನಂತಂದ್ರೆ ದಯವಿಟ್ಟು ಸಿನಿಮಾ ಬಂದಾಗ ನಿಮ್ಮೆಲ್ಲರ ಸಹಕಾರ ನನಗೆ ತುಂಬಾ ತುಂಬ ತುಂಬಾ ಮುಖ್ಯ ಒಂದಿಷ್ಟು ಸಿನಿಮಾಗಳ ಬಗ್ಗೆ ಬರೀರಿ ಸ್ವಲ್ಪ ಹೆಚ್ಚು ಪ್ರೀತಿ ಕೊಡಿ ಹೆಚ್ಗೆ ಪ್ರೀತಿ ಕೊಡಿ ಸ್ವಲ್ಪ ಹೆಚ್ಗೆ ಬರೀರಿ ಸಿನಿಮಾ ಬಗ್ಗೆ ಅಂಡ್ ಎಲ್ಲಾ ಯಾರು ಹೇಳದ್ರಿ ರೀಯ ಬಂದಾಗ ಲಿಂಕ್ ಬಂದಾಗ ಅಥವಾ ಕೆ ಟಿ ಎಂ ಬಂದಾಗ ಅಯ್ಯೋ ಥಿಯೇಟ್ರಲ್ಲಿ ನೋಡ್ಲಿಲ್ಲ ಓ ಟಿ ಟಿಲಿ ನೋಡಿದ್ವಿ ಗೂಗಲ್ ಪೇ ಸ್ಕ್ಯಾನರ್ ಕಳ್ಸಿ ಕಳಿಸಿ ನಿಮ್ಗೆ ಟಿಕೆಟ್ ಕಾಸು ಹಾಕ್ತೀವಿ ಅಂತೆಲ್ಲ ಯಾರ್ಯಾರು ಹೇಳಿದ್ರಿ ನಾನು ಅವಾಗ ಒಂದು ಮಾತು ಹೇಳಿದ್ದೆ ಬೇಡ ಮುಂದಿನ ಸಿನಿಮಾ ಬಂದಾಗ ಥಿಯೇಟ್ರಿಗೆ ಬಂದು ನೋಡಿ ಅಂತ ಈಗ ಆ ಸಮಯ ಬಂದಿದೆ ಸೊ ನಿಮಗೆ ನನ್ನ ಕೆಲಸಗಳನ್ನ ನೋಡಿ ನಿಮಗೆ ಏನಾದರೂ ಇವನ್ನ ಥಿಯೇಟರ್ಗೆ ಬಂದು ನೋಡ್ಬೋದು ಇವನ್ಗೊಂದು ಕ್ಯಾಲಿಬರ್ ಇದೆ ಅಂತ ನಿಮಗೆ ಅನ್ಸಿದ್ರೆ ದಯವಿಟ್ಟು ಮೊದಲ ಮೂರು ದಿನಗಳಲ್ಲೇ ಬಂದು ಸಿನಿಮಾನ ನೋಡಿ ನಾನು ನಿಮ್ಮನ್ನ ಡಿಸಪಾಯಿಂಟ್ ಮಾಡಲ್ಲ ಅಂತ ನಾನು ಕೊಡ್ತೀನಿ ಆ್ಯಂಡ್ ಥ್ಯಾಂಕ್ ಯು ಎಲ್ಲರೂ ಬಂದಿದ್ದಕ್ಕೆ ಇಷ್ಟೊಂದು ಸಮಯ ಕೊಟ್ಟು ನಮ್ಮ ಜೊತೆ ಕಳೆದಿದ್ದಕ್ಕೆ ಆ್ಯಂಡ್ ಥ್ಯಾಂಕ್ ಯು ಥ್ಯಾಂಕ್ ಯು ಒನ್ ಆ್ಯಂಡ್ ಆಲ್ ಆ್ಯಂಡ್ ಟೀಮ್ ಎಲ್ಲರೂ ಇದೀವಿ ಪ್ರಕಾಶ್ ಸರ್ ಡೈರೆಕ್ಟರ್ ಅಭಿಷರ್ ಆ್ಯಂಡ್ ನಮ್ಮ ಅಭಿಷೇಕ್ ಕಾಸರ್ಗಡ್ ಅವರು ಕ್ಯಾಮ್ರಾ ಅಭಿಷೇಕ್ ಹೋಲ್ಸ್ಕೋರ್ ಅಂತ ಕರಿತೀವಿ ಇಬ್ರು ಒಂದೇ ತರ ಒಂದ್ ಕಡೆ ಸೇರ್ಕೊಂಡ್ಬಿಡೋರು ಶೂಟಿಂಗ್ ಅಲ್ಲಿ ಸೊ ನಾವು ಟೀಮ್ ಎಲ್ಲಾ ಇದೀವಿ ನಾನು ಆಗ್ಲೇ ಹೇಳಿದಾಗೆ ಟೀಮ್ ಬಗ್ಗೆ ಎಲ್ಲ ಸಕ್ಸಸ್ ಮೀಟಲ್ಲಿ ಮಾತಾಡ್ತೀನಿ ಸಕ್ಸಸ್ ಮೀಡವ್ರಿಗೂ ನನ್ನ ಕರ್ಕೊಂಡು ಹೋಗ್ತೀರಾ ನಮ್ಮ ಸಿನಿಮಾನ ಕರ್ಕೊಂಡು ಹೋಗ್ತೀರ ಅನ್ನೋ ಭರವಸೆ ಇಟ್ಕೊಂಡು ಇವತ್ತು ಯಾರಿಗೂ ಥ್ಯಾಂಕ್ಸ್ ಹೇಳದೆ ಹೋಗ್ತಾ ಇದ್ದೀನಿ ಸೊ ಸಕ್ಸಸ್ ಮೀಟಲ್ಲಿ ಮತ್ತೆ ಥ್ಯಾಂಕ್ಸ್ ಹೇಳ್ತೀನಿ ಎಲ್ರಿಗೂ ಬಟ್ ವೇಳು ಸರ್ ಥ್ಯಾಂಕ್ ಯು ಸೋ ಮಚ್ ನಿಮ್ಮ ನೀವು ನಿಜವಾಗ್ಲೂ ಬೃಂದ ಹೇಳಿದಾಗೆ ನೀವು ನಮ್ಮ ಜೊತೆ ನಿಂತಿರೋದು ನಮಗೆ ಆನೆ ಅಂದ್ರೆ ಒಳ್ಳೆ ಮಾತು ಎಲ್ಲರೂ ಹೇಳ್ತಾರೆ ಚಿಕ್ಕದಾಗ ಐ ಚೆನ್ನಾಗಿದೆ ಸಿನಿಮಾ ಸೂಪರ್ ಆಗಿದೆ ಅದ್ಭುತವಾಗುತ್ತೆ ಆ ಅಂತ ಬಟ್ ದುಡ್ಡಿನ ವಿಷಯ ಬಂದಾಗ ಸೆಲೆಂಟ್ ಆಗಿಬಿಡ್ತಾರೆ ಎಲ್ರು ಬಟ್ ಫಸ್ಟ್ ಚೆಕ್ ಕೊಟ್ಟವ್ರು ನೀವೇನೆ ಸೊ ಹಾಗಾಗಿ ನಿಮ್ಮಿಂದ ಶುರು ಆಗ್ತಾ ಇದೆ ಅಕೌಂಟು ಅಕೌಂಟ್ ದೊಡ್ಡದಾಗಿ ಬೆಳೀಲಿ ಸರ್ ನಿಮಗೂ ಅಷ್ಟೇ ಈ ಸಿನಿಮಾ ಮುಖಾಂತರ ನನ್ನ ಕಾಲ್ಡ್ ಕಾಲ್ಶೀಟೇ ಅಲ್ಲ ಸುಮಾರು ಜನ ಕಲಾವಿದರಾದ್ರೆ ಎಲ್ಲರೂ ನಿಮಗೆ ಕಾಲ್ಡ್ ಶೀಟ್ ಕೊಡೋ ಹಾಗಾಗ್ಲಿ ಎಲ್ಲರ ಜೊತೆ ನೀವು ಸಿನಿಮಾ ಮಾಡುವಂತ ಶಕ್ತಿ ನಿಮಗೆ ಸಿಗ್ಲಿ ಸರ್ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗ್ಲಿ ನಮ್ಮ ಜೊತೆ ಆರು ಸಿನ್ಮಾ ರಿಲೀಸ್ ಆಗ್ತಾ ಇದೆ ಆರು ಸಿನ್ಮಾನು ನೋಡಿ ಬಟ್ ನಮ್ಮ ಸಿನ್ಮಾ ಜಾಸ್ತಿ ನೋಡಿ ಅಂತ ಸ್ವಲ್ಪ ಸ್ವಾರ್ಥಿ ಆಗ್ತೀನಿ ಸೊ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಲವ್ ಯು ಆಲ್ ಥ್ಯಾಂಕ್ ಯು